ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಭಾರತ ದೇಶದಲ್ಲಿ ಇರುವಂಥ ಕೆಲವೊಂದು ಮುಖ್ಯವಾದಂತಹ ಶೈವ ಕ್ಷೇತ್ರಗಳ ಬಗ್ಗೆ ತಿಳ್ಕೊಳ್ಳೋಣ. ಅಂತಹ ಪರಮ ಪವಿತ್ರವಾದ ಕ್ಷೇತ್ರಗಳು ಯಾವುವಂದರೆ, ಮೊದಲನೆಯದಾಗಿ ಕಾಶಿ ಕ್ಷೇತ್ರ, ಚಿದಂಬರ, ವೃದ್ಧಾಚಲಂ, ಅರುಣಾಚಲಂ, ಕಾಂಚೀಪುರಂ. ಇವೆಲ್ಲ ಪರಮ ಪವಿತ್ರವಾದ ಕ್ಷೇತ್ರಗಳಂತ ಹೇಳಲಾಗಿದೆ. ಕಾಶಿ ಕ್ಷೇತ್ರದಲ್ಲಿ ಮನುಷ್ಯನೇ ಅಲ್ಲ, ಇರುವೆ, ಸೊಳ್ಳೆ, ತಿಗಣೆ, ನಾಯಿ, ನರಿ, ಬೆಕ್ಕು ಯಾವುದೇ ಪ್ರಾಣಿಯಾಗಿರಲಿ, ಆ ಪ್ರಾಣಿಯ ಪ್ರಾಣ ಹೋಗುವಂಥ ಒಂದು ಕೊನೆಯ ಕ್ಷಣದಲ್ಲಿ ಪರಮೇಶ್ವರನು ಮಹೋನ್ನತವಾದ ಒಂದು ಉಪಕಾರವನ್ನು ಮಾಡ್ತಾನೆ. ಯಾವುದೇ ಜೀವಿಗೆ ಪ್ರಾಣ ಹೋಗುವಂಥ ಒಂದು ಕ್ಷಣದಲ್ಲಿ ಸಾಕ್ಷಾತ್ ಪಾರ್ವತಿ ದೇವಿಯೇ ಬಂದು ಬೀಸಣಿಕೆಯಿಂದ ಅಲ್ಲದೆ ತನ್ನ ಸೀರೆಯ ಸೆರಗಿನಿಂದ ಗಾಳಿಯನ್ನು ಬೀಸಿ ಆ ಜೀವಿಗೆ ಉಪಶಮನ ಮಾಡುತ್ತಾಳೆ. ಗಣಪತಿಯು ಅಂತಹ ಸ್ಥಳಕ್ಕೆ ಬಂದು ತನ್ನ ಸೊಂಡಿಲಿನಿಂದ ಉಸಿರನ್ನು ಕೊಟ್ಟು ಉಸಿರು ನಿಂತೋಗುತ್ತಿರುವಂಥ ಒಂದು ಜೀವಿಯ ಮೂಗಿಗೆ ಉಸಿರನ್ನು ಕೊಟ್ಟು ಕಾಪಾಡುತ್ತಾನೆ. ಗಂಗಾ ನದಿಯ ಅಧಿಷ್ಠಾನ ದೇವತೆಯಾದಂತಹ ಗಂಗೆ ಒಂದು ಸ್ತ್ರೀರೂಪವನ್ನು ಧರಿಸಿ ತನ್ನ ತಣ್ಣನೆಯ ಕೈಗಳಿಂದ ಪ್ರಾಣ ಹೋಗುತ್ತಿರುವಂತಹ ಆ ಜೀವಿಯು ನರಳಾಡುತ್ತಿರಬೇಕಾದ್ರೆ ತನ್ನ ಮೈಯೆಲ್ಲ ಸವರಿ ಉಪಶಮನ ಮಾಡಿ ಜೀವ ನಿಲ್ಲುವಂತೆ ಮಾಡುತ್ತಾಳೆ. ಅಂತಹ ಸಂದರ್ಭದಲ್ಲಿ ಈಶ್ವರನು ಬಂದು ಪ್ರಾಣ ಹೋಗುತ್ತಿರುವ ಜೀವಿಯ ಬಲಕಿವಿಯಲ್ಲಿ ಪ್ರಣವವನ್ನು ಉಪದೇಶ ಮಾಡಿ, ಅಂದರೆ ತಾರಕ ಮಂತ್ರವನ್ನು ಉಪದೇಶ ಮಾಡಿ ಅಂತಹವರಿಗೆ ಮೋಕ್ಷ ಸಿಗುವಂತೆ ಮಾಡುತ್ತಾನೆ. ಅದೇ ರೀತಿಯಲ್ಲಿ ಕಾಶಿ ಕ್ಷೇತ್ರಕ್ಕೆ ಸಮಾನವಾಗಿ ಶಾಸ್ತ್ರಗಳಿಂದ ಹೆಸರು ಪಡೆದಿರುವಂತಹ ದಕ್ಷಾರಾಮ ಕ್ಷೇತ್ರವು ಕೂಡ ದಕ್ಷಿಣ ಕಾಶಿ ಅಂತ ಹೆಸರು ಪಡೆದು ಕಾಶಿ ಕ್ಷೇತ್ರವು ಯಾವ ರೀತಿಯ ಒಂದು ಹೆಸರನ್ನು ಪಡೆದಿದೆಯೋ ಅದೇ ರೀತಿಯ ಹೆಸರು ಮತ್ತು ಪ್ರಾಮುಖ್ಯತೆಯನ್ನು ಪಡೆದಿದೆ. ಯಾವ ರೀತಿಯ ಹೆಸರು ಪಡೆದಿದೆ ಅಂದರೆ, ಕಾಶಿ ಕ್ಷೇತ್ರದಲ್ಲಿ ಪ್ರಾಣ ಹೋಗುತ್ತಿರುವ ಜೀವಿಗೆ ಈಶ್ವರನು ಯಾವ ರೀತಿ ತಾರಕ ಮಂತ್ರವನ್ನು ಹೇಳಿ ಅವರಿಗೆ ಮೋಕ್ಷವನ್ನು ಸಿಗುವಂತೆ ಮಾಡುತ್ತಾನೋ ಅದೇ ರೀತಿ ದಕ್ಷಾರಾಮ ಕ್ಷೇತ್ರದಲ್ಲಿ ಕೂಡ ಪ್ರಾಣ ಹೋಗುವಂತಹ ಒಂದು ಜೀವಿಗೆ ಈಶ್ವರನು ತಾರಕ ಮಂತ್ರವನ್ನು ಹೇಳಿ ಮೋಕ್ಷ ಸಿಗುವಂತೆ ಮಾಡುತ್ತಾನೆ. ಕಾಶಿ ಕ್ಷೇತ್ರದಲ್ಲಿ ಯಾವ ರೀತಿಯ ಪುಣ್ಯಫಲ ಸಿಗುತ್ತೋ ದಕ್ಷಾರಾಮ ಕ್ಷೇತ್ರದಲ್ಲಿ ಕೂಡ ಅದೇ ರೀತಿಯ ಒಂದು ಪುಣ್ಯಫಲ ಅನ್ನೋದು ಸಿಗುತ್ತೆ. ಈಶ್ವರನಿಗೆ ಸತೀಮಣಿ ಪಾರ್ವತಿ ದೇವಿ ಅಂದರೆ ತುಂಬ ಇಷ್ಟ. ಪಾರ್ವತಿ ದೇವಿ ಅಂದರೆ ಎಷ್ಟು ಇಷ್ಟನೋ ಅದರಂತೆ ಸಮಾನವಾದ ಒಂದು ಪ್ರೀತಿಯನ್ನು ಈಶ್ವರನು ಮೂರರ ಮೇಲೆ ತೋರಿಸ್ತಾನೆ. ಆ ಮೂರು ಯಾವುವಂದರೆ ಗಂಗಾದೇವಿ, ಕಾಶಿ ಕ್ಷೇತ್ರ, ದಕ್ಷಾರಾಮ ಕ್ಷೇತ್ರ. ಅದಕ್ಕೆ ಈಶ್ವರನಿಗೆ ನಾಲ್ಕು ಜನ ಹೆಂಡತಿರುವಂಥ ಶಾಸ್ತ್ರಗಳಲ್ಲಿ ಈಶ್ವರನ ಪ್ರೀತಿಯನ್ನು ವ್ಯಕ್ತಪಡಿಸುವುದಕ್ಕೋಸ್ಕರ ಆ ರೀತಿ ಹೇಳಲಾಗಿದೆ. ಅದು ಈಶ್ವರನ ಪ್ರೀತಿ ಅಂದರೆ. ಈಶ್ವರನ ಪ್ರೀತಿಗೆ ಪಾತ್ರರಾದರೆ ಅದಕ್ಕಿಂತ ಇನ್ನೇನು ಬೇಕು ಹೇಳಿ ಈ ಜನ್ಮಕ್ಕೆ? ಸ್ನೇಹಿತರೆ, ಇದೇ ಥರ ಆಸಕ್ತಿಕರವಾದ ವಿಷಯಗಳನ್ನು ನೀವೇನಾದರೂ ತಿಳ್ಕೊಬೇಕಂದ್ರೆ ದಯವಿಟ್ಟು ನಮ್ಮ ಸನಾತನ ಧರ್ಮ ಉವಾಚ ಅನ್ನೋ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.